Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಇನ್ನೇನು ಒಂದು ವಾರ ಇದೆ, ಇಲ್ಲ ಒಂದು 15 ದಿವಸ ಇದೆ ಡೆಲಿವರಿ ಅನ್ನೋರು ಈ ಒಂದು ಫುಡ್ಗಳನ್ನು ತಗೊಳ್ಳುವಾಗ ಖಂಡಿತವಾಗ್ಲೂ ಡೆಲಿವರಿ ಟೈಮಲ್ಲಿ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ ನಿಮಗೆ. ಸೊ ಎನರ್ಜಿ ಅಂತಂದಾಗ ಏನಪ್ಪ ಅಂತಂದಾಗ ನಿಮಗೆ ಪೆಲ್ವಿಕ್ ಬೋನ್ ಏರಿಯಾ ಎಲ್ಲನೂ ನೋವು ಬಂದಾಗ, ಅಂದರೆ ಬೇಬಿಗೆ ಡೆಲಿವರಿ ನೋವು ಬರೋವಾಗ ಆ ನೋವನ್ನು ತಡೆಯುವಂಥ ಶಕ್ತಿ ಪೆಲ್ವಿಕ್ ಬೋನ್ ಏರಿಯಾಗೆ ಬಂದು ಜಾಸ್ತಿನೇ ಇರುತ್ತೆ. ಸೊಂಟ ಎಲ್ಲನೂ ಚೆನ್ನಾಗಿ ಗಟ್ಟಿ ಆಗ್ತವೆ. ನೋವನ್ನು ನೀವು ನುಂಗಿ ಮತ್ತು ಪುಷ್ ಮಾಡೋವಾಗೆಲ್ಲನೂ ತುಂಬ ಎನರ್ಜಿ ಇರುತ್ತೆ. ಸೊ ಒಂದೊಂದೇ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಬಂದು ಎಗ್ಗು. ಈ ಒಂದು 15 ದಿವಸದಲ್ಲಿ ಇಲ್ಲ ಈ ಒಂದು ವಾರದಲ್ಲಿ ಎಗ್ಗನ್ನು ಮಾತ್ರ ನೀವು ಮಿಸ್ ಮಾಡಲೇಬೇಡಿ. ಇದು ಒಳ್ಳೆ ಪ್ರೋಟೀನನ್ನು ನಿಮಗೆ ಕೊಡುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಬೆಳ್ಳುಳ್ಳಿ. ಊಟದಲ್ಲಿ ನೀವು ಬೆಳ್ಳುಳ್ಳಿಯನ್ನು ಧಾರಾಳವಾಗಿ ಸೇರಿಸ್ಕೊತೀನಿ. ಇದು ನಿಮಗೆ ಒಂದು ಒಳ್ಳೆಯ ಮೆಗ್ನೀಷಿಯಂ, ಪೊಟ್ಯಾಷಿಯಂ ಕೊಡೋದ್ರಿಂದ ನಿಮ್ಮ ಬೋನ್ಸ್ ಎಲ್ಲನೂ ಗಟ್ಟಿ ಆಗ್ತವೆ ಮತ್ತು ಇಮ್ಯುನಿಟಿ ಪವರ್ ಕೂಡ ಚೆನ್ನಾಗೇ ಗೇನ್ ಆಗುತ್ತೆ. ಸೊ ಇದನ್ನು ಮಿಸ್ ಮಾಡಬೇಡಿ. ಮೂರನೇದು ಬಂದು ಏಲಕ್ಕಿ. ಇದು ನಮ್ಮ ದೇಹದಲ್ಲಿರುವಂತಹ ಬೇಡದೇ ಇರುವ ಕಲ್ಮಶಗಳನ್ನು ಹೊರಗಡೆ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಜೀರ್ಣಕ್ರಿಯೆ ಚೆನ್ನಾಗಿ ಸುಧಾರಿಸುತ್ತೆ. ಸೊ ದಿವಸಕ್ಕೆ ಒಂದು ಏಲಕ್ಕಿ ಆದರೂ ಜಸ್ಟ್ ನೀವು ಬಾಯಿಗೆ ಹಾಕೊಂಡು ಅಗದು ಅದರ ರಸವನ್ನು ನುಂಗುವಾಗ ನಿಮಗೆ ಒಂದು ಒಳ್ಳೆಯ ಎನರ್ಜಿ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟು ಕರಿ ಉದ್ದಿನಬೇಳೆ. ಕರಿ ಉದ್ದಿನಬೇಳೆ ಮೊಳಕೆ ಕಾಳು ಮಾಡಿಬಿಟ್ಟು ಹುರಿದು ಪೌಡ್ರ್ ಮಾಡಿಕೊಂಡು ನೀವು ಮುದ್ದೆ ರೂಪದಲ್ಲಿ, ಗಂಜಿ ರೂಪದಲ್ಲಿ ಮಾಡ್ಕೊಂಡು ಕುಡಿಬೋದು. ಇಲ್ಲ ಅಂತಂದರೆ ಕರಿ ಉದ್ದಿನಬೇಳೆ ನೆನೆಸ್ಬಿಟ್ಟು ಅದರಿಂದ ವಡೆನೋ ಇಲ್ಲ ದೋಸೆನೋ ಈ ರೀತಿ ಮಾಡ್ಕೊಳ್ಳಿ. ಸೊ ಕರಿ ಉದ್ದಿನಬೇಳೆ ತುಂಬಾ ಒಳ್ಳೆಯದು. ಮತ್ತು ಮೆಣಸನ್ನು ನೀವು ಆಹಾರದಲ್ಲಿ ಆಲ್ಮೋಸ್ಟ್ ಕ್ರಮೇಣ ರಸ ರೂಪದಲ್ಲಿ ಇಲ್ಲ ಸಾಂಬಾರಲ್ಲಿ, ಚಿಕನ್ ಏನಾದರೂ ಮಾಡಿದಾಗ ಅದರಲ್ಲಿ ಜಸ್ಟ್ ಒಂದು ಅರ್ಧ ಸ್ಪೂನ್ ಹಾಕಿ ಪೆಪ್ಪರ್ ಹಾಕ್ಬಿಟ್ಟು ನೀವು ರೋಸ್ಟ್ ಥರ ಮಾಡ್ಕೊಂಡು ತಿನ್ನುವಾಗ ಇಮ್ಯುನಿಟಿ ಪವರ್ ತುಂಬಾ ಚೆನ್ನಾಗಿ ಗೈನ್ ಆಗುತ್ತೆ. ನೆಕ್ಸ್ಟು ದಾಳಿಂಬೆ ಹಣ್ಣು ದಿನಾ ಒಂದೊಂದು ಲೋಟ ಅಷ್ಟು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಇಲ್ಲಾಂದರೆ ಒಂದು ಹಣ್ಣಷ್ಟು ನೀವು ಬಂದು ತಿನ್ಕೊಳ್ಳಿ. ಸೊ ಇದರಿಂದ ಒಂದು ಒಳ್ಳೆಯ ಎನರ್ಜಿ ಅನ್ನೋದು ಗ್ರೋತ್ ಆಗೋದ್ರ ಜೊತೆಗೆ ನಿಮಗೆ ಕ್ಯಾಲ್ಶಿಯಂ ಚೆನ್ನಾಗಿ ವೃದ್ಧಿ ಆಗುತ್ತೆ. ನೆಕ್ಸ್ಟು ಹೆಸರು ಕಾಳು. ಹೆಸರು ಕಾಳನ್ನು ನೀವು ಡೈಲಿ ನೆನೆಸ್ಬಿಟ್ಟೋ ಇಲ್ಲಾಂದರೆ ಚೆನ್ನಾಗಿ ಅದನ್ನು ಬೇಯಿಸಿ ಚೆನ್ನಾಗಿ ಅದನ್ನು ಒಂದು ಉಂಡೆ ರೂಪದಲ್ಲಿ, ಹೂರ್ಣ ರೂಪದಲ್ಲಿ, ಪಲ್ಯದ ರೂಪದಲ್ಲಿ, ಸಾಂಬಾರು ರೂಪದಲ್ಲಿ ತಿನ್ನುವಾಗ ಈ ಒಂದು ಡೆಲಿವರಿ ಹತ್ತಿರ ಬರುವಾಗ ಕಾನ್ಸ್ಟಿಪೇಷನ್ ಅನ್ನೋದು ಬಂದುಬಿಡತ್ತೆ. ಸೊ ಅದು ಕಡಿಮೆ ಆಗುತ್ತೆ ಮತ್ತು ಕ್ಯಾಲ್ಶಿಯಂ ವೃದ್ಧಿ ಆಗುತ್ತೆ ನಿಮಗೆ. ಸೊ ಡೈಲಿ ವೈಟಮಿನ್ ಸಿ rich ಆಗಿರುವಂತಹ ಆರೆಂಜು, ಇದು ಪ್ಲಾಸೆಂಟವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಮತ್ತು ನಿಮಗೆ ಇದರಲ್ಲಿರುವಂಥ ಐರನ್ ಕಂಟೆಂಟ್ ನಿಮ್ಮ ದೇಹದಲ್ಲಿರುವಂಥ ಎಲ್ಲ ಒಂದು ವೈಟಮಿನ್ಸನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಂಗಾಗಿ ದಿನ ಒಂದೊಂದು ಆರೆಂಜ್ ಮರಿಬೇಡಿ. ಮತ್ತು ಫುಲ್ಲಾಗಿ ಮೀಲ್ ಇರಬೇಕು ನಿಮ್ಮ ಊಟದಲ್ಲಿ. ಸೊಪ್ಪಿರಬೇಕು, ಅನ್ನ ಇರಬೇಕು, ಅದ್ರ ಜೊತೆ ಗೋಧಿ ಐಟಮ್ ಏನಾದರೂ ಇರಬೇಕು, ಮೊಸರು, ರಸಮ್ಮು ಎಲ್ಲನೂ ಮಿಕ್ಸ್ ಆಗಿರುವಂಥ ಫುಡ್ ಆಗಿರಬೇಕು. ಯಾವುದೋ ಒಂದು ತಿಂದ್ಬಿಟ್ಟು ಸುಮ್ಮನೆ ಆಗೋದು ಆ ಥರ ಮಾಡೋಕ್ಕೆ ಹೋಗಬೇಡಿ. ಡೈಲಿ ಒಂದೊಂದು ಲೋಟದಷ್ಟು ಮಜ್ಜಿಗೆ ತೊಗೊಳ್ಳಿ. ಮಜ್ಜಿಗೆ ಬಂದು ನಿಮಗೆ ಒಂದು ಇಮ್ಯುನಿಟಿ ಪವರ್ ಬೂಸ್ಟ್ ಆಗೋದ್ರ ಜೊತೆಗೆ ಗಟ್ ಪವರನ್ನು ಹೆಲ್ಪ್ ಮಾಡುತ್ತೆ. ಗಟ್ ಪವರ್ ಇನ್ಕ್ರೀಸ್ ಮಾಡುತ್ತೆ ಮತ್ತು ನಿಮ್ಮ ಕಾನ್ಸ್ಟಿಪೇಷನ್ ರಿಲೀವ್ ಆಗುತ್ತೆ, ಸುಸ್ತು ಕಮ್ಮಿ ಆಗುತ್ತೆ. ಮತ್ತು ದಿನ ಬಿಟ್ಟು ದಿನ ಒಂದು ಎಳ್ನೀರನ್ನು ಕುಡಿಯೋದ್ರಿಂದ ಎಲೆಕ್ಟ್ರೋಲೈಟ್ಸ್ ಬಂದು ನಿಮ್ಮ ದೇಹದಲ್ಲಿ ಇಂಪ್ರೂವ್ ಆಗೋದ್ರ ಜೊತೆಗೆ ನಿಮಗೆ ಸುಸ್ತು ಮತ್ತು ಒಂಥರ ಆಯಾಸ ಆಗೋದು, ತಲೆ ಸುತ್ತು ಇದೆಲ್ಲನೂ ಕಡಿಮೆ ಆಗಿಬಿಡುತ್ತೆ. ಡೈಲಿ ತಾಟಿ ಬೆಲ್ಲ ಒಂದು ಅರ್ಧ ಒಂದು ಸ್ಪೂನಷ್ಟು ಒಂದು ತಾಟಿ ಬೆಲ್ಲವನ್ನು ನೀವು ಸ್ವಲ್ಪ ಸ್ವಲ್ಪನೇ ತಿನ್ಕೊಂಡು ಬಂದರೆ ನಿಮಗೆ ರಕ್ತ ಅನ್ನೋದು ಚೆನ್ನಾಗಿ ಇಂಪ್ರೂವ್ ಆಗಿ ಎನರ್ಜಿ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಮತ್ತು ಡೈಲಿ ಬಂದು ಗೋಡಂಬಿ ಬೀಜ ಮತ್ತು ಏನೇನು ಡ್ರೈ ನಟ್ಸ್ ಇರ್ತವೆ ಯಾವುದನ್ನು ಮಿಸ್ ಮಾಡಬೇಡಿ, ಎಲ್ಲವನ್ನು ಕೂಡ ಓವರ್ ನೈಟ್ ಸೋಕ್ ಮಾಡಿ. ಒಂದು 5-6 ಬಾದಾಮಿ ಬೀಜ, ಗೋಡಂಬಿ ಬೀಜ, ಪಿಸ್ತಾ ಒಂದು 4-5 ಎಲ್ಲ ಏನೇನು ತೊಗೊತೀರೋ ಎಲ್ಲನೂ ಅದೇ ಸಮ ಪ್ರಮಾಣದಲ್ಲಿ ಕೂಡ ತೊಗೋಬೋದು. ಫಿಗ್ ಮಾತ್ರ ಒಂದು 2 ತಗೊಳ್ಳಿ, ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಒಳ್ಳೆ ಎನರ್ಜಿ ಬೂಸ್ಟ್ ಆಗುತ್ತೆ ನಿಮಗೆ. ಮತ್ತು ಅನ್ನೆಸೆಸರಿಯಾಗಿ ಸಕ್ಕರೆ ಹಾಕೋದು ಬೇಡ, ಒಣ ದ್ರಾಕ್ಷಿಗಳನ್ನು ಯೂಸ್ ಮಾಡ್ಕೊಳ್ಳಿ. ಒಂದು 5-6 ಒಣ ದ್ರಾಕ್ಷಿ, ಒಂದು ಸ್ಪೂನಷ್ಟು ಪಂಪ್ಕಿನ್ ಸೀಡು, ಒಂದು 2-3 ವಾಲ್ನಟ್ಸು ಎಲ್ಲನೂ ಓವರ್ ನೈಟ್ ಸೋಕ್ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ರುಬ್ಬಿಟ್ಟು ನೀವು ಅದನ್ನು ಒಂದು ಬಿಸಿ ಹಾಲಲ್ಲಿ ಮಿಕ್ಸ್ ಮಾಡಿ, ಕುದಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಹಾಗೆ ನೀವು ಕನ್ಸ್ಯೂಮ್ ಮಾಡ್ಬೋದು. ಮತ್ತು ಬಂದು ದಿನ ಬಿಟ್ಟು ದಿನ ಒಂದು ಅರ್ಧ ಅವಕಾಡೊ, ದಿನ ತಿಂದರೂ ಏನು ತೊಂದರೆ ಇಲ್ಲ, ಅರ್ಧ ಅವಕಾಡೊ ತೊಗೊಳ್ಳಿ. ಸೊ ಇದು ವೈಟಮಿನ್ ಸಿಯನ್ನು ಹೆಚ್ಚಾಗಿ ಬೂಸ್ಟ್ ಮಾಡುತ್ತೆ ನಿಮಗೆ. ಮೊಳಕೆ ಕಾಳಿನ ಸಾಂಬಾರು, ಮೊಳಕೆ ಕಾಳು ಯಾವುದಾದ್ರೂ ಆಗಿರಲಿ, ನೀವು ಹೆಸರು ಕಾಳು ಮತ್ತು ಹುರುಳಿಕಾಳು ಎಲ್ಲ ಮೊಳಕೆ ಕಟ್ಟು ಸಾಂಬಾರು ಮಾಡಿ ತಿನ್ಕೊಳ್ಳಿ. ನೆಕ್ಸ್ಟು ದಿವಸಕ್ಕೆ ಒಂದು ಲೋಟ ಅಷ್ಟು ಬೀಟ್ರೋಟ್ ಜ್ಯೂಸು ಇಲ್ಲ ಕ್ಯಾರೆಟ್ ಜ್ಯೂಸ್ ಈ ರೀತಿ ತೊಗೊಳ್ಳುವಾಗ ನಿಮಗೆ ಒಳ್ಳೆ ವೈಟಮಿನ್ಸ್ ಬೂಸ್ಟ್ ಆಗಿ ಎನರ್ಜಿ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಡೆಲಿವರಿ ಹತ್ತಿರ ಬರ್ತಿದ್ದಾಗೆ ಎನರ್ಜಿ ಜಾಸ್ತಿ ಬೇಕಲ್ವ, ಹಾಗಾಗಿ. ಮತ್ತು ಹಸಿರು ತರಕಾರಿಗಳು, ಸೊಪ್ಪು ಮೇಯ್ನಾಗಿ ನುಗ್ಗೆ ಸೊಪ್ಪನ್ನು ತಗೊಳ್ಳಿ. ಇದು ಕೂಡ ನಿಮಗೆ ಒಳ್ಳೆ ಮೆಗ್ನೀಷಿಯಮನ್ನು ಬೂಸ್ಟ್ ಮಾಡುತ್ತೆ. ಇದು ನಿಮಗೆ ಡೆಲಿವರಿ ಹತ್ತಿರ ಬರ್ತಿದ್ದ ಹಾಗೆ ಎನರ್ಜಿ ಮತ್ತು ಅನ್ನೆಸರಿಯಾಗಿ ಸ್ಟ್ರೆಸ್ಸು ಇಂಥವೆಲ್ಲ ವೈಟಮಿನ್ಸ್ ಚೆನ್ನಾಗಿ ಸಿಕ್ಕಿದಾಗ ನಮಗೆ ಎನರ್ಜೆಟಿಕ್ಕಾಗಿ ನಾವು ಇರ್ತೀವಿ. ಒಂದು ವೇಳೆ ನಟ್ಸ್ ಎಲ್ಲ ಖಾಲಿಯಾಗಿದೆ, ಏನು ಮಾಡೋದೀಗ ಅಂದರೆ ಹಸೆ ಕಡಲೆ ಬೀಜ ಹುರಿದ್ಬಿಡ್ತೀನಿ, ಇದು ಕೂಡ ಅದೇ ಈಕ್ವಲಾಗಿ ನಮಗೆ ಎನರ್ಜಿ ಕೊಡುತ್ತೆ. ಮತ್ತು ಈಗ ಬಿಸಿಲಿರೋದ್ರಿಂದ ಬಾರ್ಲಿ ಗಂಜಿ, ಬಾರ್ಲಿ ಇದನ್ನು ನೆನೆಸಿ ಚೆನ್ನಾಗಿ ಒಂದು ಕುಕ್ಕರಲ್ಲಿ 2-3 ವಿಜಿಲ್ ಬಿಡಿಸಿ ನೀವು ಅದರ ಗಂಜಿ ಮತ್ತು ಅದರ ಒಂದು ಅನ್ನವನ್ನು ತಿನ್ಕೋಬೋದು ನೀವು. ಇದರಿಂದ ಒಂದು ಒಳ್ಳೆ ತಂಪು ಸಿಗುತ್ತೆ, ಎನರ್ಜಿ ಸಿಗುತ್ತೆ, ಹೊಟ್ಟೆ ಬಂದು ತಂಪಾಗಿರುತ್ತೆ, ನಿಮಗೆ ಗ್ಯಾಸ್ಟ್ರಿಕ್ ಅಂಥವೆಲ್ಲನೂ ಕಡಿಮೆ ಆಗುತ್ತೆ. ಸೊ ಆಲ್ಮೋಸ್ಟಾಗಿ ಪೆಲ್ವಿಕ್ ಬೋನ್ ಏರಿಯಾ ಸ್ಟ್ರಾಂಗ್ ಆಗಿ ನೀವು ಒಂದೊಳ್ಳೆ ಎನರ್ಜೆಟಿಕ್ ಆಗಿರಬೇಕು ಅಂದರೆ ಈ ಎಲ್ಲ ವಿಷಯಗಳನ್ನ ಮಾಡಬೇಕಾಗತ್ತೆ, ಮಾಡಿ. ಸೊ ಡೆಲಿವರಿ ಟೈಮಲ್ಲಿ ನಿಮಗೆ ಭಯ ಆಗಲಿ ಇಲ್ಲ ಒಂಥರ ಹೆಂಗಪ್ಪ ವೀಕಾಗಿದ್ದೀನಲ್ಲ ಅನ್ನೋ ಇದೆಲ್ಲ ಇರಲ್ಲ. ಸೊ ಆಲ್ಮೋಸ್ಟ್ ಇದನ್ನೆಲ್ಲ ಬಂದು ಥರ್ಡ್ ಟ್ರೈಮಿಸ್ಟ್ರಲ್ಲೇ ಮಾಡಬೇಕು. ಒಂದು ವೇಳೆ ಡೆಲಿವರಿ ಹತ್ತಿರ ಬರ್ತಿದ್ದ ಹಾಗೆ ಮರ್ತಿದ್ರೆ ಈ ಎಲ್ಲ ಐಟಮ್ಸನ್ನು ತಗೊಳ್ಳಿ, ಖಂಡಿತವಾಗ್ಲೂ ನಿಮಗೊಂದು ಹೆಲ್ಪ್ಫುಲ್ ಆಗಿರುತ್ತೆ. ಡೆಲಿವರಿ ಟೈಮಲ್ಲಿ ಪುಷ್ ಮಾಡೋದಕ್ಕೆ, ಬೇಬಿಯನ್ನು ಹೊರಗಡೆ ಪುಷ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. Take care, bye.